ನಮಸ್ಕಾರ ಸ್ನೇಹಿತರೆ, bharatquizkannada ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ತಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಪಟ್ಟದಕಲ್ಲು karnataka ದ ಯಾವ ಜಿಲ್ಲೆಯಲ್ಲಿದೆ? A Belagavi, B Bagalkot, C Vijayapura, D Dharwad. ಸರಿಯಾದ ಉತ್ತರ ಬಿ ಬಾಗಲಕೋಟೆ. karnataka ದ ಯಾವ ಪಟ್ಟಣ ನದಿ ತೀರದಲ್ಲಿ ಇಲ್ಲ? A Bengaluru, B Belagavi, C Madikeri, D Hassan. ಸರಿಯಾದ ಉತ್ತರ ಸಿ ಮಡಿಕೇರಿ. ಶ್ರೀರಂಗಪಟ್ಟಣ ಯಾವ ಜಿಲ್ಲೆಯಲ್ಲಿದೆ? A Mysuru, B Mandya, C Chamarajanagar, D Mangaluru. ಸರಿಯಾದ ಉತ್ತರ ಬಿ ಮಂಡ್ಯ ಜಿಲ್ಲೆ. ವಿಸ್ತೀರ್ಣದಲ್ಲಿ karnataka ರಾಜ್ಯದ ಅತಿ ದೊಡ್ಡ ಜಿಲ್ಲೆ ಯಾವುದು? A Belagavi, B Bagalkot, C Vijayapura, D Bengaluru. ಸರಿಯಾದ ಉತ್ತರ ಎ ಬೆಳಗಾವಿ. karnataka ದಲ್ಲಿರುವ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟು? ಎ 28, ಬಿ 30, ಸಿ 31, ಡಿ 32. ಸರಿಯಾದ ಉತ್ತರ ಸಿ 31 ಜಿಲ್ಲೆಗಳು.
ಬಿಸಿಲೆ ಕಾಡು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? A Mysuru, B Mandya, C Hassan, D Tumakuru. ಸರಿಯಾದ ಉತ್ತರ ಸಿ ಹಾಸನ್. karnataka ದ ಯಾವ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಕಂಡುಬರುತ್ತದೆ? A Uttara Kannada, B Dakshina Kannada, C Raichur, D Shivamogga. ಸರಿಯಾದ ಉತ್ತರ ಎ ಉತ್ತರ ಕನ್ನಡ ಜಿಲ್ಲೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ ಯಾವ ಜಿಲ್ಲೆಯಲ್ಲಿದೆ? A Mysuru, B Bengaluru, C Mangaluru, D Mandya. ಸರಿಯಾದ ಉತ್ತರ ಬಿ ಬೆಂಗಳೂರು. ರಾಜ್ಯದಲ್ಲಿ ಕರಡಿಗಳಿಗಾಗಿ ಸ್ಥಾಪಿಸಿರುವ ರಕ್ಷಣಾಧಾಮ ಯಾವ ಜಿಲ್ಲೆಯಲ್ಲಿದೆ? A Raichur, B Ballari, C Bidar, D Gadag. ಸರಿಯಾದ ಉತ್ತರ ಬಿ ಬಳ್ಳಾರಿ ಜಿಲ್ಲೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? A Mysuru, B Bengaluru, C Chamarajanagar, D Mangaluru. ಸರಿಯಾದ ಉತ್ತರ ಸಿ ಚಾಮರಾಜನಗರ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.